ಅವ್ನು ರಿಯಾಜು ಮತ್ತು ಅವನ ಕಡೆಯವ್ರು ಬಂದು ನನ್ನ ತಮ್ಮನ್ನ ಮತ್ತು ನನ್ನ ತಂಗಿ ಮಗ ಇವರನ್ನು ಸರಿ ಹೊಡೆದ್ರು. ಆದರೂ ನಾನು ಏ ಗಲಾಟೆ ಬೇಡ ಅಂತ ಸಮಾಧಾನ ಮಾಡಿ.
ನಾವು ಮುಸಲ್ಮಾನರು, ನಾವು ಎಲ್ಲ ಪ್ರತಿಯೊಂದು ಊರಲ್ಲಿ, ಈ ಮುಗ್ಬಾಳದಲ್ಲ, ಪ್ರತಿಯೊಂದು ಜಾಗದಲ್ಲೂ ಅಣ್ಣ ತಮ್ಮಂದ್ರ ಥರ ಇದ್ದೀವಿ.
ಈ ತಾಲೂಕಲ್ಲಿ ಅವನ ಹೆಜ್ಜೆ ಇಟ್ಟಿದ್ದೆ, ಆ ನನ್ನ ಮಗ ಹೆಜ್ಜೆ ಇಟ್ಟಿದ್ದೆ. ಪ್ರತಿ ವರ್ಷಕ್ಕೂ ಒಂದೊಂದು ಹತ್ತತ್ತು ಕೇಸ್ ಬೀಳ್ತಾವೆ ನಮ್ಮವ್ರುಗಳ ಮೇಲೆ ಅಂತ ಹೇಳ್ತಾನೆ.
ಸತ್ಯವಾಗಿ ಹೇಳ್ತೀನಿ, ಆ ಧರ್ಮಸ್ಥಳ ಮಂಜುನಾಥ ಸತ್ಯವಾಗ್ಲೂ ಆ ದ್ರೌಪದಮ್ಮ ಸತ್ಯವಾಗ್ಲೂ ಇದು ಐಮಸ್ ಗಲಾಟೆ, ಯಾವುದೇ ಮನೆ ಗಲಾಟೆ ಅಲ್ಲ.
ಹೊಡೆದವರೇ ಅದಕ್ಕೆ ತಪ್ಪು ಶಿಕ್ಷೆ ಕೊಟ್ಟಿದ್ದಾರೆ, ಜೈಲಾಗಿ ಹೋಗಿದ್ದಾರೆ, ಗೊತ್ತಾಯ್ತು. ಅದು ಯಾರು ಹೊಡೆದ್ರನ್ನ ಯಾರಿಗೆ ರಕ್ತ ಬಂದ್ರನ್ನ ಕೇಸ್ ಹಾಕೇ ಹಾಕ್ತಾರೆ. ತ್ರೀ not seven ಆಗಲಿ ಏನೇನು ಸೆಕ್ಷನ್ ಐತೆ ಪೊಲೀಸ್ ಹಾಕ್ತಾರೆ.
ಹೊಸಕೋಟೆ ತಾಲೂಕಿನ ಮುಗಬಾಳ ಗ್ರಾಮದಲ್ಲಿ ಕಳೆದ ಹತ್ತು ದಿನಗಳಿಂದ ಹೈ ಮಾಸ್ಟ್ ದೀಪ ಅಳವಡಿಕೆ ಮಾಡುವ ವಿಚಾರದಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಕಾರ್ಯಕರ್ತರ ನಡುವೆ ಗಲಾಟೆ ನಡೆದಿದ್ದು, ಗಲಾಟೆ ವೇಳೆ ಇಬ್ಬರು ಬಿಜೆಪಿ ಕಾರ್ಯಕರ್ತರಿಗೆ ತೀವ್ರ ಸ್ವರೂಪದ ಗಾಯಗಳಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಹಲ್ಲೆ ಮಾಡಿದವರನ್ನ ಪೊಲೀಸರು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಆದರೆ ಹಲ್ಲೆ ಮಾಡಿ ಬಂಧನಕ್ಕೆ ಒಳಗಾಗಿದ್ದ ಕುಟುಂಬದವರು ಹಾಗೂ ಕಾಂಗ್ರೆಸ್ನ ಕೆಲವು ಮುಖಂಡರು ಹಲ್ಲೆಗೊಳಗಾದವರ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನು ಹೊರಿಸಿ ಜನರನ್ನ ದಿಕ್ಕು ತಪ್ಪಿಸಿದ್ದಾರೆಂದು ಹಲ್ಲೆಗೊಳಗಾದ ಮುನಿರಾಜು ಅವರ ಅಣ್ಣ ಮುಗಬಾಳ ಜಿಎಂ ಕೃಷ್ಣಪ್ಪ ಹಾಗೂ ವಾಹಿನಿಕುಲ ತಿಗಳ ಸಂಘದ ರಾಜ್ಯಾಧ್ಯಕ್ಷರು ಹಾಗೂ ಬಿಜೆಪಿ ಹೊಸಕೋಟೆ ಘಟಕದ ಅಧ್ಯಕ್ಷರಾದ ಸಿ.ಜಯರಾಜ್ ಅವರು ಮಾಧ್ಯಮಗೋಷ್ಠಿಯಲ್ಲಿ ವಿವರವಾಗಿ ಸತ್ಯಾಸತ್ಯತೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದು ಹೀಗೆ.
ನೋಡಿ, ಒಂಬತ್ತನೇ ತಾರೀಕು ಮುಗಬಾಳ ಗ್ರಾಮದಲ್ಲಿ ಮಸೀದಿ ಪಕ್ಕ ಒಂದು ಜಾಗ ಇತ್ತು. ಆ ಜಾಗ ನನಗೆ ರಿಜಿಸ್ಟರ್ ಆಗಿದೆ. ಆ ಜಾಗದಲ್ಲಿ ಶರತ್ ಬಚ್ಚೇಗೌಡರು ಐ ಮಾಸ್ ಲೈಟ್ ಒಂದು ಸ್ಯಾಂಕ್ಷನ್ ಮಾಡಿದ್ದೀವಿ ಅಂತ ಕಳಿಸ್ಕೊಟ್ಟವರಲ್ಲಿ. ಕಳಿಸ್ಕೊಟ್ಟಲ್ಲಿ ಏನಾಯಿತು, ಆ ಕಡೆಗೆ ಮಸೀದಿ ಪಕ್ಕ ಒಂದು ಗುಣಿ ಹೊಡೆದವ್ರೆ ಅಲ್ಲಿ ಹಾಕೋದಕ್ಕೆ. ಅದನ್ನು ಗುಣಿ ಹೊಡೆದು ಮತ್ತು ಅಲ್ಲಿ ಹಾಕೋದನ್ನು ಬಿಟ್ಟು ಮತ್ತೆ ನಮ್ಮ ಜಾಗದಲ್ಲಿ ಬಂದು ಗುಣಿ ಹೊಡಿತಾವ್ರೆ. ಸರಿ, ಆಗ ನಮಗೆ ಗೊತ್ತಾಯಿತು. ನಾನು ನನ್ನ ತಮ್ಮ ಹೋದ್ವಿ, ಏ ಇದು ನಮ್ಮ ಜಾಗನಪ್ಪ, ಯಾಕೆ ನಮ್ಮ ಜಾಗದಲ್ಲಿ ಹಾಕ್ತೀರಿ, ಯಾವ ಕಡೆಗಿದೆ ಆ ಜಾಗ, ಆ ಜಾಗದಲ್ಲಿ ನೀವು ಹಾಕ್ರಿ ಅಂತ ಹೇಳ್ತಿದ್ವಿ. ಸರಿ, ಹೇಳ್ತಿದ್ದಂಗೆ ಅಲ್ಲಿ ಗಲಾಟೆ ಆಯಿತು. ಏಕಾಏಕಿ ಇವ್ರುಗಳು ಅವ್ನು ರಿಯಾಜು ಮತ್ತು ಅವನ ಕಡೆಯವ್ರು ಬಂದು ನನ್ನ ತಮ್ಮನ್ನ ಮತ್ತು ನನ್ನ ತಂಗಿ ಮಗ ಇವರನ್ನು ಸರಿ ಹೊಡೆದ್ರು. ಆದರೂ ನಾನು ಏ ಗಲಾಟೆ ಬೇಡ ಅಂತ ಸಮಾಧಾನ ಮಾಡ್ತಿದ್ದೆ. ಮಾಡ್ತಿದ್ದಂಗೆ ಇವರು ಸರಿ ನನ್ನ ತಮ್ಮನ್ನ ಮತ್ತು ನನ್ನ ತಂಗಿ ಮಕ್ಕಳನ್ನ ಹೊಡೆದ್ಬಿಟ್ಟು ಸರಿ ಅಷ್ಟೊತ್ತಿಗೆ ಓಡೋದ್ರು.
ಓಡೋದ್ಮೇಲೆ ನಮ್ಮವ್ರುಗಳೆಲ್ಲ ಬಂದರು, ಏ ಆಯ್ತು ಇದಿರಲಿ, ಇದು ಏನೋ ಒಂದು ದುರುದ್ದೇಶದಿಂದ ಇದು ಮಾಡಿಸ್ತವ್ರೆ ಇವರು, ಅದಿಲ್ಲ ಅಂತ ತಿಳ್ಕೊಂಡು ಸರಿ ಅವ್ರನ್ನೆಲ್ಲ ವಾಪಸ್ ಕಳಿಸ್ದೆ. ಸರಿ ಪೊಲೀಸ್ಗೆ ಹೋದ್ವಿ, ಕಂಪ್ಲೇಂಟ್ ಕೊಟ್ವಿ, ಪೊಲೀಸ್ನವ್ರು ಬಂದರು, ಅದನ್ನೆಲ್ಲ ಪರಿಶೀಲನೆ ಮಾಡಿ ಎಫ್ ಐ ಆರ್ ಹಾಕಿದ್ರು. ಸರಿ ಅದೇ ಥರ ಒಬ್ಬನ್ನ ಜೈಲಿಗೆ ತಗೊಂಡೋಗಿ ಬಿಟ್ಟರು. ಏನು ಉಳಿದವರಿಲ್ಲ ಸಿಕ್ಕಿಲ್ಲ ಅಂತೇನೋ ಹುಡುಕ್ತಾ ಇದ್ದೀವಿ ಅಂತ ಅಲ್ಲೇ ಪೊಲೀಸ್ ಸ್ಟೇಷನಲ್ಲಿ ಹೇಳಿದ್ರು. ಅದಾದಮೇಲೆ ಸಂಜೆ ಸಂಜೆ ಈ ತಾಲೂಕಿನ ಎಮ್ ಎಲ್ ಎ ಶರತ್ ಬಚ್ಚೇಗೌಡರು ಸರಿ ಬರ್ತಾರೆ. ಆ ನಮ್ಮನ್ನು ಮಾರಣಾಂತಿಕ ಹಲ್ಲೆ ಮಾಡಿದ್ರಲ್ಲ ಅವ್ರ ಮನೆಗೆ ಅವ್ರ ಮನೆಗೆ ಬರ್ತಾರೆ. ಬಂದು ಅವ್ರಿಗೆ ಏನೋ ಏನೋ ಸಾಂತ್ವನ ಏನು ಹೇಳಿದ್ರು ಏನೋ. ಸರಿ ಅಲ್ಲಿ ಹೇಳ್ತಾ ಇರಬೇಕಾದ್ರೆ ಅಲ್ಲೊಬ್ಬ ಮಾತಾಡ್ತಾನೆ, ರಾಜಾರಾವ್ ಅನ್ನೋನು, ಇಲ್ಲಿ ಈ ತಾಲೂಕಲ್ಲಿ ಅವನ ಹೆಜ್ಜೆ ಇಟ್ಟಿದ್ದೆ, ಆ ನನ್ನ ಮಗ ಹೆಜ್ಜೆ ಇಟ್ಟಿದ್ದೆ, ಪ್ರತಿ ವರ್ಷಕ್ಕೂ ಒಂದೊಂದು ಹತ್ತತ್ತು ಕೇಸ್ ಬೀಳ್ತಾವೆ ನಮ್ಮವ್ರುಗಳ ಮೇಲೆ ಅಂತ ಹೇಳ್ತಾನೆ. ಇದು ಒಬ್ಬ ಮಂತ್ರಿನ ಆ ಒಂದು ಅವಾಚ್ಯ ಶಬ್ದ ಶಬ್ದದಲ್ಲಿ ಬೈತಾವನೆ ಮಾತಾಡ್ತಾವನೆ ಅಂತಂದರೆ ಪಕ್ಕದಲ್ಲಿ ಶರತ್ ಬಚ್ಚೇಗೌಡ್ರವರೇ, ಅವನಿಗೇನಾದರೂ ಏ ನಾನಿದ್ದೀನಲ್ಲ ಇಲ್ಲಿ, ನನ್ನ ಮುಂದೆ ಈ ಥರ ಮಾತಾಡ್ತೀಯಲ್ಲ ಅಂತ ಒಂದೇ ಒಂದು ಮಾತು ಹೇಳಿದ್ದೀರಾ ಶರತ್ ಬಚ್ಚೇಗೌಡರು? ಹೇಳಿಲ್ಲ. ಆದರೂ ಅಲ್ಲಿ ಬೇಕಂತಾನೇ ಅಲ್ಲಿ ಹಿಂದೆ ಈಗ ನನ್ನ ತಮ್ಮನ ಮೇಲೆ ಅವ್ರ ಮೇಲೆ ಗಲಾಟೆ ಆಯಿತು. ಹಿಂದೆ ಒಂದು ಎರಡು ತಿಂಗಳಿಗೆ ಹಿಂದೆ ಆ ಜಾಗದಲ್ಲಿ ಏನೋ ಕೆಲಸ ಮಾಡ್ತಾವ್ರಂತ ಗೊತ್ತಾಯಿತು. ಆಗ ನನ್ನ ತಮ್ಮ ಹೋಗ್ಯವನಲ್ಲಿ, ಏ ಇದು ನಮ್ಮ ಜಾಗದಲ್ಲಿ ಈಗ ಸ್ಟೇ ಬೇರೆ ಐತಲ್ಲಪ್ಪ, ಇದೇನು ಕೆಲಸ ಮಾಡ್ತಾಯಿದ್ದೀರಲ್ಲ ಹೆಂಗೆ ಏನು ಅಂತ ಕೇಳವನೆ ಹೋಗಿ. ಆಯ್ತಂತ ಕೆಲಸ ನಿಲ್ಸವ್ರೆ. ಆಗಲೇ ಅವತ್ತೇ ಈಗಾಗಲೇ ಹಂಗೇನಾದರೂ ಆ ಜಾಗದಲ್ಲಿ ನಾವು ಗಲಾಟೆ ಮಾಡಿ ಅವ್ರನ್ನ ಹೊಡಿಬೇಕಾಗಿದ್ದಿದ್ರೆ ಅವತ್ತೇ ಹೊಡಿತಿದ್ರಲ್ಲ, ಇಲ್ಲ ಇವರು ನನ್ನ ತಮ್ಮನ ಹೊಡಿತಿದ್ರಲ್ಲ. ಯಾವುದೇ ಕಾರಣಕ್ಕೂ ಅವ್ರಿಗೂ ಆ ಒಂದು ಮನಸ್ಸಲ್ಲಿ ಇರಲಿಲ್ಲ. ಇದು ದುರುದ್ದೇಶದಿಂದ. ಈಗ ನೋಡಿ, ನೀವೇ ನೋಡಿ, ಮಸೀದಿ ಪಕ್ಕ ಈಗಾಗಲೇ ಐಮಾಸ್ ಲೈಟ್ ಹಾಕ್ಬೇಕಂತೇಳಿ ಒಂದು ಗುಣಿ ಹೊಡೆದವ್ರೆ. ಆ ಗುಣಿ ಬಿಟ್ಟು ಮತ್ತೆ ಇಲ್ಲಿಗೆ ಬಂದವ್ರೆ. ಮೊದಲು ಇಲ್ಲೇ ಹೊಡಿತಾ ಇದ್ರಂತೆ ಗುಣಿ, ಇಲ್ಲಿ ಬೇಡ, ಅದು ಕೃಷ್ಣಪ್ಪನ ಜಾಗ, ಇಲ್ಲಿ ಹಾಕೋದು ಬೇಡ, ಗಲಾಟೆ ಆಗ್ತದಂತ ಅವರೇ ಮುಸ್ಲಿಮ್ಸೇ ಹೇಳೋರು ಅವ್ರಿಗೆ. ಅದಾದಮೇಲೆ ಅಲ್ಲೋಗಿ ಗುಣಿ ಹೊಡೆದವ್ರೆ. ಆದರೂ ನಂತರ ಇಲ್ಲ ಇಲ್ಲೇ ಹಾಕ್ಬೇಕಂತೇಳಿ ಅವರು ಒಂದು ದುರುದ್ದೇಶದಿಂದ ಇದಿಲ್ಲಿ ಹಾಕಿದರೆ ಅವ್ರು ಬರ್ತಾರೆ, ಗಲಾಟೆ ಆಗ್ತದೆ, ಇದನ್ನು ದೊಡ್ಡ ಒಂದು ಇಶ್ಯೂ ಮಾಡಬೇಕು ತಾಲೂಕಲ್ಲಿ ಅಂತೇಳ್ಬಿಟ್ಟು ಇದು ಇವರ ಕುಮ್ಮಕ್ಕು ಕೊಟ್ಟೆ ಇದನ್ನು ಅವರು ಮಾಡಿಸಿರೋದು ಹೌದು. ಮತ್ತು ಆ ಹೆಂಗ್ಸ್ರು ಹೆಂಗ್ಸ್ರನ್ನ ತಾವು ತಂದು ಆ ಮೀಡಿಯಾ ಮುಂದೆ ಹೇಳಿಸ್ತಾರೆ.
ನಾವು ನಾವು ಯಾರನ್ನೂ ಹೊಡ್ಯಕ್ಕೆ ಹೋಗಿಲ್ಲ, ಅವರೇ ಬಂದರು. ಐಮಾಸ್ ಲೈಟ್ ಸುದ್ದಿನೇ ಎತ್ತಿಲ್ಲ ಅವರು. ನಮ್ಮ ಮನೆ ತಳ್ಳಾಕೆ ಬಂದರು, ನಾವೇ ಅವರನ್ನು ತಳ್ಳಿದ್ವಿ. ಅಂದರೆ ಫುಲ್ಲಾಗೆಲ್ಲ ಕುಡ್ಕೊಂಬಂದಿದ್ರು, ನಾವೇ ತಳ್ಳಿದ್ವಿ, ಅವ್ರಿಗೆ ತಲೆಗೆ ಏಟು ಬಿತ್ತು ಅಂತ ಹೆಂಗಸ್ರ ಕೈಲಿ ಹೇಳಿಕೆ ಕೊಡಿಸ್ತಾರೆ. ಮತ್ತು ಅವ್ರ ತಾಯಿ ಕೈಲಿ ಹೇಳಿಸ್ತಾರೆ, ಪೈಲೆ ಸೆ ಬಹುತ್ ಅಚ್ಚಾ ಆತ, ಇನ್ನೇ ಆಯಾ ಇನ್ನೇ ಆಯಾ ಜಬ್ಸೆ ಐಸಾ ಹೋಯಾ ಅಂತ ಯಾರಿಗೆ ಹೇಳೋದು? ಆ ಆಯಮ್ಮ ಯಾರಿಗೆ ಹೇಳೋದು? ಎಮ್ ಟಿ ಬಿಗೆ. ಇವನು ಹೇಳ್ತಿರೋದು ಯಾರಿಗೆ? ಎಮ್ ಟಿ ಬಿಗೆ. ಅದರಲ್ಲಿ ಅವನು ಇನ್ನೊಬ್ಬ ಹೇಳ್ತಾನೆ, ಇಲ್ಲಣ್ಣ ಬಚ್ಚೇಗೌಡ್ರ ಕಾಲದಿಂದ ಸುರೇಶಪ್ಪ ಕಾಲದಿಂದ ಇಲ್ಲಿ ರೌಡಿ ಜಮಾನ ಇವ್ರದ್ದು ಅಂತ ಹೇಳ್ತಾರೆ. ಅವತ್ತು ಇವತ್ತಾದರೂ ನಮಗೆ ನಮ್ಮ ತಾಲೂಕಲ್ಲಿ ಲೀಡರ್ಗಳಂತ ಈಗಾಗಲೇ ಎಮ್ ಟಿ ಬಿ ಅವರೇ ಮತ್ತು ಮತ್ತು ಈಗ ಅವ್ರ ಜೊತೆಗೆ ಇನ್ನೊಬ್ರು ಅವರೇ, ಮಗನೂ ಅವರೇ. ಹಿಂದೆ ನಮಗೆ ಆ ಕ ಬಚ್ಚೇಗೌಡ್ರ ಕಾಲದಲ್ಲಿ ಯಾವುದೇ ಲೀಡ್ರ್ಗಳಿಲ್ಲ, ಮುನೇಗೌಡರು ಇದ್ದರು. ಆ ಮುನೇಗ ಕೇಳಿ ನಮ್ಮ ಹಿರಿಯರೆಲ್ಲ ಇಲ್ಲ ಅವರೇ. ಬೇಕಾದಷ್ಟು ದೌರ್ಜನ್ಯ, ದಬ್ಬಾಳಿಕೆ, ರೌಡಿಜಮ್ ಮಾಡ್ತಿದ್ದಿದ್ದು ಇವರು. ಅದನ್ನು ತಡೆ ಹಾಕ್ಕೊಂಬರ್ತಿದ್ವಿ ನಾವು, ಏಟ್ಗೆ ಎದುರೇಟ್ ಕೊಟ್ಕೊಬರ್ತಿದ್ವಿ. ನಾವು ಯಾವುದೇ ರೌಡಿಜಮ್ ಮಾಡಿಲ್ಲ. ಇಷ್ಟೆಲ್ಲ ಈಗಾಗಲೇ ನಮ್ಮ ಮೇಲೆ ಬೇಕಂತಲೇ ದುರುದ್ದೇಶದಿಂದ ಇಷ್ಟೆಲ್ಲ ಮಾಡಿ ಈಗ ಮತ್ತೆ ನಮ್ಮ ಮೇಲೇ ಇವರು ಒಂದು ತಪ್ಪು ಹೊರಿಸೋದ, ಮತ್ತು ನಮ್ಮ ಮಂತ್ರಿಗಳ ಮೇಲೆ ಒಂದು ಎಂಥ ಅವಾಚ್ಯ ಶಬ್ದಗಳಲ್ಲಿ ಇವರು ಮಾತಾಡ್ತಾರೆ ಅಂತಂದರೆ, ಆ ಇದು ಒಳ್ಳೇದಾ? ಇವ್ರಿಗೂ ಒಳ್ಳೇದಾಗ್ತದ? ಇವ್ರ ಮುಂದೆನೇ ಇಷ್ಟು ಮಾತಾಡೋದ್ನಲ್ಲ ಅವನು, ಇವ್ರಿಗಾದ್ರೂ ಒಂದು ಮಾತು ಹೇಳ್ಬೋದೈತಲ್ಲ, ಏ ಏನದು ನೀನು ಬಳಸ್ತಾ ಇರೋ ಭಾಷೆ ಅಂತೇಳಿ ಇವರಾದರೂ ಆ ಮಾತನ್ನು ನಿಲ್ಲಿಸು ಅಂತ ಹೇಳ್ಬೋದಿತ್ತಲ್ಲ. ಮತ್ತು ಅಲ್ಲಿ ಇನ್ನೊಂದು ಇನ್ನೊಂದು ಸಾರಿ ಮೀಡಿಯಾ ಕರೀತಾರೆ, ಕರೆದ್ಬಿಟ್ಟು ಈ ತಾಲೂಕಲ್ಲಿ ಅಥವಾ ಈ ಊರಲ್ಲಿ ಹೆಣ್ಣು ಮಕ್ಕಳಿಗೆ ಸಣ್ಣ ಜಾತಿಗಳ ಮೇಲೆ ದೌರ್ಜನ್ಯ ಜಾಸ್ತಿ, ದಬ್ಬಾಳಿಕೆ ಜಾಸ್ತಿ, ಆ ಹೆಣ್ಣು ಮಕ್ಕಳ ಮೇಲೆ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡೋರು ಇವ್ರುಗಳು ಬಂದು ಮತ್ತೆ ಸಾಯಂಕಾಲ ಅಂತ ಹೇಳ್ತಾನೆ ಅವನೇ ಇವನೇ. ಇನ್ನು ಇನ್ನೂ ಕೆಲವರು ಇವ್ರ ಸಂಗಡಿಗರು ಹೇಳ್ತಾರೆ, ಈಗ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಇನ್ನೊಂದು ಮತ್ತೊಂದು ಅಂತ ಹೇಳ್ತಾರೆ. ಎಲ್ಲಿ ನಾವು ಹೆಣ್ಣು ಮಕ್ಕಳ ಮೇಲೆ ಎಲ್ಲಿ ದೌರ್ಜನ್ಯ ಮಾಡಿದ್ದೀವಿ? ಆ ಹೆಣ್ಣು ಮಕ್ಕಳಂತ ಹೇಳ್ತಾರೆ. ಆ ಹೆಣ್ಣು ಮಕ್ಕಳಂತ ಹೇಳೋಗೆ ಹೇಳೋದಕ್ಕೆ ಇವರಿಗೆ ನೈತಿಕತೆ ಇಲ್ಲ. ಇವರು ಆ ಹೆಣ್ಣು ಮಕ್ಕಳನ್ನ ಏನು ಬೇಕಾದ್ರೂ ಇವರು ಅಂತಾರೆ, ಅನುಭವಿಸ್ತಾರೆ. ಆ ಹೆಣ್ಣು ಮಕ್ಕಳು ಹೆಣ್ಣು ಅಂದರೆ ಏನು ಸುಮಾರು ಜನಕ್ಕೆ ಗೊತ್ತಿಲ್ಲ. ನಾವು ಕರಗ ಹೊರ್ತೀವಿ, ವನ್ನಿಕುಲ ಕ್ಷತ್ರಿಯರು ನಾವು ಕರಗ ಹೊರ್ತೀವಿ. ಕರಗ ಅಂದ್ರೆ ಏನಂತ ತಿಳ್ಕೊಂಡವ್ರೆ ಇವರು. ಆ ತಾಯಿ ಆ ಹೆಣ್ಣನ್ನ ತಲೆಯ ಮೇಲೆ ಇಟ್ಕೊಂಡು ನಾವು ಆ ತಾಯಿನ ನಮ್ಮ ಕುಲದ ಆರಾಧ್ಯ ದೈವ ಅಂತೇಳಿ ನಾವು ಪೂಜೆ ಮಾಡ್ತೀವಿ. ನಾವು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡ್ತೀವ, ದಬ್ಬಾಳಿಕೆ ಮಾಡ್ತೀವ, ಎಲ್ಲ ಮಾಡೋದು, ಎಲ್ಲ ಮತ್ತೊಂದು ಇನ್ನೊಂದು ಎಲ್ಲ ಮಾಡೋದು ಇವರು. ಮತ್ತು ಆ ಮಾಧ್ಯಮಗಳ ಮುಂದೆ ಆ ಹೆಂಗಸ್ರನ್ನ ಈಗಾಗಲೇ ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಅಂತೇಳಿ ಅವ್ರ ಕೈಲಿ ನೀವು ಹೇಳಿಸ್ತೀರಿ. ನೋಡಿ, ಇದು ನಿಮಗೆ ಒಳ್ಳೆಯದಲ್ಲ. ಈಗ ಆದಷ್ಟು ನಾವು ಈಗ ನಮ್ಮನ್ನು ನೀವು ಇಬ್ಬರು ಮೂವರನ್ನ ನೀವು ಏಕಾಏಕಿ ಓಡಿಸಿದ್ರಿ. ಅದನ್ನೇ ನಾವು ಮತ್ತೆ ಅದಕ್ಕೆ ಪ್ರತ್ಯುತ್ತರ ಕೊಟ್ಟಿದ್ರೆ ನೀವೆಲ್ಲ ಇಷ್ಟೊತ್ತಿಗೆ ಈ ತಾಲೂಕು ಬೆಂಕಿನೇ ಅಂಟ್ಕೊಂಡಿರೋದು. ಅದನ್ನು ನಾವು ತಡೆದಿದ್ದೀವಿ. ಯಾವುದೇ ನಾವು ಗಲಾಟೆಗಳು ಮಾಡಬಾರ್ದು. ಈಗ ನಮ್ಮ ಮಂತ್ರಿಗಳು ಹೇಳ್ತಾರೆ ಯಾವಾಗಲೂ ನಮ್ಮ ತಾಲೂಕು ಶಾಂತಿಯಿಂದ ಇರಬೇಕು, ನೆಮ್ಮದಿಯಿಂದ ಇರಬೇಕು ಅಂತೇಳಿ ಪ್ರತಿಯೊಬ್ಬರಿಗೂ ಅದನ್ನು ಹೇಳ್ತಾನೆ ಇರ್ತಾರೆ. ನಾವು ಅದನ್ನು ಶಾಂತಿ ಒಂದು ನೆಮ್ಮದಿಯಿಂದ ನಾವು ಬಾಳ್ಬೇಕಂತೇಳಿ ನಾವು ಪ್ರತಿ ಎಲ್ಲೋದ್ರೂ ಊರುಗಳಲ್ಲಿ ನಾವು ಭಯ ಬಿದ್ದು ಭಯ ಬಿದ್ದು ನಾವು ಮಾತಾಡ್ತೀವಿ. ಯಾರ ಹತ್ರ ಏನು ಮಾತಾಡಬೇಕಾದ್ರೂ ನೀವು ಅದನ್ನು ತಿಳ್ಕೊಳ್ರಿ. ನಿಮ್ಮ ಥರ ದೌರ್ಜನ್ಯದಿಂದ ನಾವು ಯಾರ ಮೇಲೂ ಮಾತಾಡಲ್ಲ.
ಹೊಸಕೋಟೆ ತಾಲೂಕು ಮುಗಬಾಳ ಗ್ರಾಮದಲ್ಲಿ ಏನೋ ಒಂದು ಐಮಾಸ್ ಲೈಟ್ ಹಾಕೋ ವಿಚಾರದಲ್ಲಿ ಗಲಾಟೆ ಆಗಿತ್ತು. ಮಾನ್ಯ ಶಾಸಕರು ಏನೋ ಈ ಊರಲ್ಲಿ ಕತ್ಲಿದೆ ಅಂತ ಒಂದು ಐದು ಲೈಟ್ ಕೊಡಿಸಿದ್ರು ಅಂತ ನಮ್ಮ ಕುಳ್ಳ ನಾಗರಾಜ್ ಅದು ಮಾಧ್ಯಮದಲ್ಲಿ ನಾನು ನೋಡಿದೆ.
ಯಾವ ಇದಿಲ್ಲ, ಯಾವುದು.
ಲೈಟ್ ಕೊಡಿಸಿದ್ರು ಅಂತ ಲೈಟ್ ಹಾಕಕ್ಕೆ ಬಂದಿದ್ರು. ಮೊದಲನೇದಾಗಿ ಒಂದು ಇಲ್ಲಿ ಹೊಸಕೋಟೆ ತಾಲೂಕು ಮ ಇಲ್ಲಿ ಮುಗ್ಬಾಳದಲ್ಲಿ ಒಂದು ಮಸೀದಿ ಇದೆ. ಮಸೀದಿ ಜಾಗದ ಅವ್ರ ಪಕ್ಕದಲ್ಲೇ ಅವ್ರ ಜಾಗದಲ್ಲಿ ಹಾಕ್ಕೊಂಡಿದ್ರು. ಅಗದು ಅಲ್ಲಿ ಹಾಕಕ್ಕೆ ನೋಡಿದ್ರು. ಆದರೆ ಕೆಲವ್ರು ಏನು ಮಾಡಿದ್ರು, ಇಲ್ಲಿ ಬೇಡ ಈ ಜಾಗದಲ್ಲಿ ಹಾಕೋಣ ಅಂತ ಬೇರೆ ಜಾಗಕ್ಕೆ ಬಂದರು. ಆ ಜಾಗದಲ್ಲಿ ಆ ಜಾಗ ಕೋರ್ಟಲ್ಲಿತ್ತು ಮತ್ತು ಸ್ಟೇ ಇತ್ತು. ಸ್ಟೇ ಇರ್ತಕ್ಕಂಥ ಜಾಗದಲ್ಲಿ ಇವರು ಆ ಜಾಗದಲ್ಲಿ ಹಾಕಕ್ಕೆ ಬಂದಾಗ ಗಲಾಟೆ ಆಗಿದೆ. ಗಲಾಟೆ ಆಗಿ ಖಾಸಗಿ ಸ್ಥಳ ಕೋರ್ಟಲ್ಲಿ ಸ್ಟೇ ಇದೆ. ಸ್ಟೇ ಇರೋ ಜಾಗ ಬಂದು ನಮ್ಮ ಕೃಷ್ಣಣ್ಣವ್ರದ್ದು. ಆ ಕೃಷ್ಣಣ್ಣವ್ರ ಜಾಗದಲ್ಲಿ ಹಾಕಕ್ಕೆ ಹೋದಾಗ ಅದನ್ನು ಪ್ರಶ್ನೆ ಮಾಡೋಕ್ಕೆ ಹೋಗಿದ್ದಕ್ಕೆ ಮಾತು ಮಾತು ಬೆರೆದು ಏನು ಏನು ಮುಸಲ್ಮಾನ ಬಾಂಧವರು ಅವರು ನಮ್ಮ ಕೃಷ್ಣಪ್ಪ ಅವ್ರ ತಮ್ಮವ್ರು ಇಬ್ಬರಿಗೂ ರಾಡಿಂದ ದೊಣ್ಣೆಯಿಂದ ಹೊಡೆದು ಅವ್ರಿಗೆ ರಕ್ತ ಬರೋ ಸ್ಟಿಚಿಂಗ್ ಆಗೋ ಲೆವೆಲ್ಗೆ ಅಷ್ಟು ಗಾಯಗಳಾಗಿದೆ. ಗಾಯಗಳಾಗಿ ನಮ್ಮ ಕೃಷ್ಣಪ್ಪ ಅವ್ರ ತಮ್ಮವ್ರಿಗೆ ನಮ್ಮವ್ರ ಗಾಯಗಳಾಗಿರೋದು. ಆದರೆ ಅಲ್ಲಿ ನೋಡಿದ್ರೆ ಬೇರೆ ಥರ ಏನು ನಾ ನಾವೇ ದೌರ್ಜನ್ಯ ಮಾಡಿದ್ದೀವಿ, ನಾವೇ ದೌರ್ಜನ್ಯ ಮಾಡಿ ಗಲಾಟೆ ಮಾಡಿದ್ದೀವಿ ಥರ ಬಿಂಬಿಸ್ಕೊಂಡು ಏನು ನಮ್ಮ ಮಂತ್ರಿಗಳ ಮೇಲೆ ಕೆಟ್ಟದಾಗಿ ಕೆಲವರು ಮಾತಾಡೋದು, ಇವ್ರು ಬಂದರೆ ಹತ್ತತ್ತು ಕೇಸ್ ವರ್ಷಕ್ಕಾಗುತ್ತೆ ಅಂತ ಕೆಟ್ಟದಾಗಿ ಮಾತಾಡೋದಿರ್ಬೋದು, ಮತ್ತು ನಾವೇ ದೌರ್ಜನ್ಯ ಮಾಡೋದು ಅಂತ ಆ ಥರ ಬಿಂಬಿಸ್ಕೊಂಡು ಏನೋ ಒಂದು ದೊಡ್ಡ ಪ್ರಚಾರ ಕೊಡ್ತಾ ಇದ್ದಾರೆ. ಮುಗ್ಬಾಳದಲ್ಲಿ ಸುಮಾರು ಒಂದು ಐವತ್ತು ಮನೆಗಳು ಮುಸಲ್ಮಾನ ಬಾಂಧವರದ ಮನೆಗಳಿದೆ. ಇತಿಹಾಸದಲ್ಲಿ ಇಲ್ಲಿ ಗಲಾಟೆ ಆಗಿದ್ದೇ ಇಲ್ಲ. ಎಲ್ಲರೂ ಅಣ್ಣ ತಮ್ಮಂದಿರ ಥರ ಬ ನಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಯಾವುದೇ ಕೋಮು ಗಲಭೆ ಆಗಲಾಗಲಿ ಇಲ್ಲ ಏನು ನಮ್ಮ ವನ್ನಿಕುಲ ಕ್ಷೇತ್ರ ದಿಗ್ಗಜ ಜನ ಕೃಷ್ಣಪ್ಪವ್ರು ಇದ್ದಾರೆ, ಮುಸಲ್ಮಾನ್ ಬಂದವರು ಇದ್ದಾರೆ, ಇದು ಕೋಮು ಗಲಭೆ ಅಲ್ಲ. ಖಾಸಗಿ ಜಾಗದಲ್ಲಿ ಯಾರಾದರೂ ಐಮಸ್ಟ್ ಲೈಟ್ನ ಹಾಕೋಕೆ ಹೋದ್ರೆ ಆ ಸ್ವಂತ ಜಾಗದವ್ರು ಸುಮ್ಮನೆ ಇರ್ತಾರ? ಯಾಕಪ್ಪ ನಮ್ಮ ಜಾಗದಲ್ಲಿ ಹಾಕ್ತೀರಾ ಅಂತ ಕೇಳೋಕೆ ಹೋಗಿರೋದು. ಕೇಳಕ್ಕೆ ಹೋದಾಗ ಮಾತು ಮಾತು ಬೆರೆದು ಗಲಾಟೆ ಆಗಿ ಮುಸಲ್ಮಾನ್ ಬಾಂಧವರೇ ನಮ್ಮವರು ಕೃಷ್ಣಪ್ಪ ತಮ್ಮನ ಹೊಡೆದಿದ್ದಾರೆ, ಹೊಡೆದು ಸ್ಟಿಚಿಂಗ್ ಆಗಿದೆ ತಲೆಗೆ, ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ತಿರ್ಗಾ ಅದನ್ನು ದೊಡ್ಡದಾಗಿ ಏನು ಬಿಂಬಿಸ್ತಾರಂತೆ, ನಮ್ಮವರೆಲ್ಲ ಹೋಗಿ ಮುಸಲ್ಮಾನ್ ಮನೆಗಳಿಗೆ ಏನೋ ತೊಂದರೆ ಮಾಡಿದ್ರು ಅಂತ ಅದನ್ನು ದೊಡ್ಡದಾಗಿ ಬಿಂಬಿಸೋಕೆ ಹೋಗ್ತಾ ಇದ್ದಾರೆ. ಮತ್ತು ಆ ಪ್ರೆಸ್ ಮೀಟ್ಗಳು ಮಾಡಿದ್ದಾರೆ, ಪ್ರತಿಯೊಂದು ಏನೇನೋ ಇನ್ನೊಂದೊಂದೊಂದು ಕೆಟ್ಟದಾಗಿ ಮಾತಾಡಿದ್ದಾರೆ. ನಾನು ಈ ಮೂಲಕ ನಾನು ಮಾಧ್ಯಮದ ಮೂಲಕ ತಾನು ಹೇಳೋದಂದರೆ, ಹೊಸಕೋಟೆ ತಾಲೂಕಲ್ಲಿ ಮುಸಲ್ಮಾನ್ ಬಾಂಧವರು ನಾವೇನು ಹಿಂದೂಗಳಿದ್ದೀವಿ, ಉನ್ನಿಕುಲ ಕ್ಷತ್ರಿಯರಿದ್ದೀವಿ, ಇವತ್ತುವರೆಗೂ ನಾವು ಕಿತ್ಲಾಡಿದ್ದ ಇತಿಹಾಸನೇ ಇಲ್ಲ. ನಾವು ಅಣ್ಣ ತಮ್ಮಂದ್ರಿಗೆ ಹೆಚ್ಚಾಗಿ ಎಲ್ಲ ಸಹೋದರಂತೆ ಇದ್ದೀವಿ. ಇದನ್ನು ರಾಜಕೀಯ ಉದ್ದೇಶದಿಂದ ಅವರು ಹೊಡೆದಿರೋದು. ಯಾಕಂದರೆ ಇಲ್ಲಿ ಅವ್ರು ದೊಡ್ಡವರು, ನಾವು ಚಿಕ್ಕವರು, ನಾವು ದೊಡ್ಡವರು ಅಂತೆಲ್ಲ ಇಲ್ಲಿ ಗಲಾಟೆ ಆಗಿದೆ. ಗಲಾಟೆ ಆಗಿರೋದನ್ನು ನಮ್ಮ ಉನ್ನಿಕುಲ ಕ್ಷತ್ರಿಯರು ಮುಸಲ್ಮಾನರ ಮೇಲೆ ಏನೋ ದೊಡ್ಡ ಒಂದು ಏನೋ ದೊಡ್ಡದಾಗಿ ಏನೋ ಕೆಟ್ಟದಾಗಿ ಮಾಡಿದ್ದಾರೆ, ಮನೆಗಳನ್ನ ಹೊಡೆದು ಬಿಟ್ಟಿದ್ದಾರೆ ಅಂತ ಏನು ಬಿಂಬಿಸ್ತಾ ಇದ್ದಾರೆ, ಅದು ಸುಳ್ಳು. ಕೃಷ್ಣಪ್ಪರ ತಮ್ಮವ್ರಿಗೆ ಅಲ್ಲಿ ಗಾ ತಲೆಗೆ ರಾಡುಗಳಲ್ಲಿ ದೊಣ್ಣೆಗಳಲ್ಲಿ ಹೊಡೆದು ಪೆಟ್ಟಾಗಿದೆ, ಮತ್ತು ಸ್ಟಿಚಿಂಗುಗಳು ಆಗಿದೆ. ಅದನ್ನು ಬೇರೆ ಥರ ತಗೊಂಡೋಗಿ ನಮ್ಮವರೇ ಹೋಗಿ ಹೊಡೆದಿದ್ದಾರೆ ಅಂತ ಅದನ್ನು ಅದು ಸುಳ್ಳು ಸುಳ್ಳು. ಅದು ಏಕಾಏಕಿ ಅವರೇ ನಮ್ಮ ನಮ್ಮವ್ರ ಮೇಲೆ ಹೊಡೆದಿದ್ದಾರೆ. ಹೊಡೆದು ಮತ್ತೆ ತಿರ್ಗಾ ಮಂತ್ರಿಗಳ ಮೇಲೆ ಕೆಟ್ಟದಾಗಿ ಮಾತಾಡೋದು, ಮತ್ತು ಪ್ರೆಸ್ ಮೀಟ್ಗಳು ಕರೆದು ಏನೇನೋ ಅದನ್ನು ಕೆಟ್ಟದಾಗಿ ಹಬ್ಸೋದು ನಾನು ಸರಿಯಿಲ್ಲ ಅಂತ ಈ ಮಾಧ್ಯಮದ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಲ್ಲಿ ಅದನ್ನು ಮಂತ್ರಿಗಳನ್ನ ಎಂಟ್ರಿ ಮಾಡಿ ಮಂತ್ರಿಗಳೇನೋ ಇದಕ್ಕೆ ಕುಮ್ಮಕ್ಕು ಕೊಟ್ಟರು ಅಂತ ಹೇಳೋದಾಗಲಿ, ಇದನ್ನು ಕೋಮು ಗಲಭೆಗಳ ಥರ ತೊಗೊಂಡು ಹೋಗ್ತಾರೆ ಅಂದಾಗಲೇ ಅದೆಲ್ಲ ಸುಳ್ಳು ವದಂತಿಗಳದು. ದಯವಿಟ್ಟು ಇಲ್ಲಿ ತೊಂದರೆ ಆಗಿರೋದು ನಮ್ಮವ್ರಿಗೆ. ಆದರೂ ನಾವಿಲ್ಲಿ ಯಾವುದೇ ಥರದಂಥ ಮುಸಲ್ಮಾನ್ ಬಾಂಧವರು ನಮ್ಮವ್ರಿಗೆ ಹೊಡೆದ್ಬಿಟ್ರು ಅಂತ ನಾವೇನು ಅದನ್ನು ಇದು ಬಿಂಬಿಸ್ತಾ ಇಲ್ಲ. ಇಲ್ಲಿ ಆಗಿರೋದು ಒಂದು ಖಾಸಗಿ ಜಾಗ, ಆ ಜಾಗ ಬಂದು ಸ್ಟೇ ಇದೆ ಕೋರ್ಟಲ್ಲಿ. ಕೋರ್ಟಲ್ಲಿರೋ ಜಾಗದಲ್ಲಿ ಇವರು ಐಮಾಸ್ ಲೈಟ್ ಹಾಕೋಕೆ ಹೋಗಿದ್ದಕ್ಕೆ ಪ್ರಶ್ನಿಸಿದ್ದಕ್ಕೆ ಅಲ್ಲಿ ಮಾತಿಗೆ ಮಾತು ಬರೆದು ಗಲಾಟೆ ಆಗಿ ಅವರೇ ನಮ್ಮ ಕೃಷ್ಣಪ್ಪ ತಮ್ಮ ಅವ್ರನ್ನ ಹೊಡೆದು ಸ್ಟಿಚಿಂಗ್ ಸ್ಟಿಚಿಂಗ್ ಹಾಕಿ ರಕ್ತ ಬರೋಷ್ಟು ದೊಣ್ಣೆಗಳಲ್ಲಿ ರಾಡುಗಳಲ್ಲಿ ಹೊಡೆದಿರೋದೇ ಹೊರತು ಬೇರೆ ಇಲ್ಲಿ ಕೋಮು ಗಲಭೆ ಇಲ್ಲ. ಹೊಸಕೋಟೆ ತಾಲೂಕಲ್ಲಿ ಮುಸಲ್ಮಾನರಿರ್ಬೋದು, ಹಿಂದೂಗಳಿರ್ಬೋದು, ಯಾವುದೇ ಸರ್ವ ಜಾತಿಗಳು ಅಣ್ಣ ತಮ್ಮಂತರ ಥರ ಇದ್ದೀವಿ. ಎಲ್ಲರಿಗೂ ಎಲ್ಲರ ಸಮುದಾಯದ ಬಗ್ಗೆ ಗೌರವ ಇದೆ. ಇದು ಬೇರೆ ವಿಷಯ ತಗೊಂಡೋಗಿ ಈ ಕೋಮು ಗಲಭೆಗೆ ಪ್ರಚೋದನೆ ಕೊಡೋದು ಸರಿ ಇಲ್ಲ. ಯಾವುದೇ ರೀತಿಯಲ್ಲಿ ಇಲ್ಲಿ ಹಿಂದೂ ಮುಸ್ಲಿಮ್ಸ್ ಗಲಾಟೆಗಳಿಲ್ಲ, ಎಲ್ಲ ನಾವು ಅಣ್ಣ ತಮ್ಮಂದಿರ ಥರ ಇರ್ತಾ ಇದ್ದೀವಿ. ಅದಕ್ಕೆ ಅದರಲ್ಲಿ ಮಾತಾಡೋವಾಗ ಮಂತ್ರಿಗಳನ್ನ ಸೆಂಟ್ರಲ್ ಕರೆಯೋದು, ಇವ್ರು ಕೇಸ್ ಹಾಕ್ಸ್ತಾರೆ, ಇನ್ನೊಂದು ಹಾಕ್ಸ್ತಾರೆ ಅಂತ ತಲೆಗಳಿಗೆ ಏಟು ಬಿದ್ದಾಗ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಪೊಲೀಸವರೆಲ್ಲ ಬಂದಿದ್ದಾರೆ, ಅಲ್ಲಿ ಸತ್ಯಾಸಂಧತೆಗಳನ್ನ ತಿಳ್ಕೊಂಡಿದ್ದಾರೆ. ಅವ್ರಿಗೆ ಏಟು ಬಿದ್ದು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದಾಗ ತಲೆಗೆ ಏಟು ಬಿದ್ದು ಸ್ಟಿಚಿಂಗ್ ಬಿದ್ದಾಗ ಅರೆಸ್ಟ್ ಮಾಡಿದ್ದಾರೆ, ಕಳಿಸಿದ್ದಾರೆ. ಅದರಲ್ಲಿ ದುರುದ್ದೇಶ ಇಲ್ಲ. ಇನ್ನೊಂದು ಕೋಮು ಗಲಭೆ ಎಲ್ಲಿಂದ ಬಂತು?
ಅದರಿಂದ ದಯವಿಟ್ಟು ಹೊಸಕೋಟೆ ತಾಲೂಕಲ್ಲಿ ಎಲ್ಲರೂ ನಾವು ಅಣ್ಣ ತಮ್ಮಂದ್ರ ಥರ ಚೆನ್ನಾಗಿದ್ದೀವಿ. ಇಲ್ಲಿ ಯಾವುದೇ ಕೋಮುಗಲಭೆ ಆಗಲಿ ಇನ್ನೊಂದಾಗಲಿ ಏನೂ ಇಲ್ಲ. ಇದು ಖಾಸಗಿ ಜಮೀನಲ್ಲಿ ಕೃಷ್ಣಪ್ಪರ ಏನು ಒಂದು ಕೋರ್ಟಲ್ಲಿ ಸ್ಟೇ ಇರೋದಂಥ ಜಾಗದಲ್ಲಿ ಈ I M S light ಹೋಗಿ ಪ್ರಶ್ನಿಸೋದಕ್ಕೆ ಇದು ಗಲಾಟೆ ಆಗಿರೋದು ಹೊರತು ಇಲ್ಲಿ ಯಾವುದೇ ಯಾರದೇ ಇಲ್ಲಿ ಏನು ಕೈವಾಡ ಇಲ್ಲ, ಮಂತ್ರಿಗಳದ್ದಾಗಲಿ ಇನ್ನೊಬ್ರದ್ದಾಗಲಿ ಗೊತ್ತೇ ಇಲ್ಲ. ಆ ಥರ ಏನೇನ ಮಂತ್ರಿಗಳು ಆ ಥರ ಮಾಡಬೇಕು ಅಂದಿದ್ರೆ ಇಷ್ಟೊತ್ತಿಗೆ ಮಂತ್ರಿಗಳು ಆಸ್ಪತ್ರೆಗೂ ಭೇಟಿ ಕೊಟ್ಟಿರೋರು, ಮನೆಗೂ ಭೇಟಿ ಕೊಟ್ಟಿರೋರು, ಕೊಟ್ಟು ಅವರು ಮಾಡ್ಬೋದಾಗಿತ್ತಲ್ಲ, ಪ್ರಚೋದನೆ ಅವರೂ ಮಾಡ್ಬೋದಾಗಿತ್ತು, ಏನು ಬೇಕೋ ಮಾಡ್ಬೋದಾಗಿತ್ತಲ್ಲ. ಆದರೆ ಇಲ್ಲ, ಇಲ್ಲಿ ಏನು ಕೃಷ್ಣಪ್ಪ ಅವರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇನ್ಸ್ಪೆಕ್ಟ್ರ್ ಬಂದು ನ್ಯಾಯ ನೀತಿ ಏನಿದೆ ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅರೆಸ್ಟ್ ಮಾಡಿದ್ದಾರೆ, ಕಳಿಸಿದ್ದಾರೆ. ಇದು ಅಷ್ಟೇ ಬಿಟ್ಟು ಬೇರೆ ಇನ್ನೇನು ವಿಷಯ ಇಲ್ಲ ಸರ್. ಸತ್ಯವಾಗಿ ಹೇಳ್ತೀನಿ, ಆ ಧರ್ಮಸ್ಥಳ ಮಂಜುನಾಥ ಸತ್ಯವಾಗ್ಲೂ ಆ ದ್ರೌಪದಮ್ಮ ಸತ್ಯವಾಗ್ಲೂ ಇದು ಐಮಸ್ ಗಲಾಟೆ, ಯಾವುದೇ ಮನೆ ಗಲಾಟೆ ಅಲ್ಲ. ಸುಮ್ಮ ಸುಮ್ಮನೆ ಮನೆ ಗಲಾಟೆ, ಮನೆಗೆ ಏನೇ ನುಗ್ಗಿದ್ರು ಇದು ಮಾಡಿದ್ರು ಅಂತ ಅದನ್ನು ಬೇರೆ ಬೇರೆ ಥರ ಬಿಂಬಿಸ್ತಾ ಇದ್ದಾರೆ. ಇದು ಐಮಾಸ್ ಪ್ರಾಮ ಧರ್ಮಸ್ಥಳ ಮಂಜುನಾಥ ಐಮಾಸ್ ಲೈಟ್ನ ಕೃಷ್ಣಪ್ಪ ಅವರು ಸ್ವಂತ ಜಾಗದಲ್ಲಿ ಹಾಕ್ ಹಾಕಿರೋದನ್ನ ಕೇಳಕ್ಕೆ ಹೋದಾಗ ಕೆಲವರು ಅದನ್ನು ಗೊಂದಲ ಮಾಡಿ ಇವ್ರ ಮೇಲೇ ಹಲ್ಲೆ ಮಾಡಿ ಇವರಿಗೆ ಸ್ಟಿಚ್ಚಿಗೆ ಬಿದ್ದಿದೆ, ಇಬ್ಬರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಇದು ಸತ್ಯವಾದ ಸಂಗತಿ. ಇದನ್ನ ಬೇರೆ ಥರ ತಿರ್ಚಕ್ಕೆ ಹೋಗ್ತಾವ್ರೆ, ಬೇರೆ ಗಲಾಟೆ ಮನೆ ಗಲಾಟೆ ಅಂತ, ಅದೆಲ್ಲ ಸುಳ್ಳು. ಇದು ಐಮಸ್ ಲೈಟ್ನ ಒಂದು ಸ್ಟೇ ಇರೋ ಜಾಗದಲ್ಲಿ ಒಂದು ಸ್ವಂತ ಜಾಗದಲ್ಲಿ ಹಾಕಕ್ಕೆ ಬಂದಾಗ ಯಾಕಪ್ಪ ನನ್ನ ಜಾಗದಲ್ಲಿ ಸ್ವಂತ ಜಾಗದಲ್ಲಿ ಸ್ಟೇ ಇರೋ ಜಾಗದಲ್ಲಿ ಹಾಕ್ತೀನಿ ಅಂದಾಗ ಇದು ಗಲಾಟೆ ಆಗಿರೋದು. ಇದು ಸತ್ಯವಾದ ಸಂಗತಿ.
ಈ ಐಮಾಸ್ ಲೈಟ್ ಕಳಿಸಿದ್ದಾರೆ ಹಾಕೋಕೆ, ಮಸ್ಜಿದಿ ಒಂದು ಜಾಗ ಒಂದು ಜಾಗ ಹಾಕ್ಕೊಳ್ಳಿ, ನಮಾಜಿಗೆ ಹೋಗ್ತಾ ಬರ್ತಾರೆ ಅಂತ ಹೇಳಿ ಐಮಾಸ್ ಕಳಿಸಿರೋದು ಏನು ತಪ್ಪಿಲ್ಲ. ಐಮಾಸ್ ಲೈಟು ನಮ್ಮ ಮಿನಿಸ್ಟರು ಎಮ್ ಟಿ ಬಿ ಅವರು ಬೇಕಾದ ಜಾಗ ಹಾಕ್ತಾ ಇದ್ದಾರೆ, ಇವ್ರು ಶಾಸಕರು ಹಾಕ್ತಾ ಇದ್ದಾರೆ. ಅಂದರೆ ಜಾಗದಲ್ಲಿ ಫಸ್ಟ್ ತೋರಿಸಿದ ಜಾಗ ಆ ಜಾಗದಲ್ಲಿ ಹಾಕಿಬಿಟ್ಟಿದ್ರೆ ಏನು ತೊಂದರೆ ಬರ್ತಾ ಇಲ್ಲ. ಈ ಜಾಗ ಚೇಂಜ್ ಮಾಡಿ ಒಂದು ಸ್ವಂತ ಜಾಗ ಅದು ಬಿಟ್ಟು ಅವರು ನಮ್ಮದು ಅಂತಾರೆ, ಇವರು ನಮ್ಮದು ಅಂತಾರೆ, ಅದು ಕೇಸ್ ನಡೀತಾ ಐತೆ. ಈ ಕೇಸ್ನಾಗೆ ತೀರ್ಮಾನ ಆಗೋ ಗಂಟ ಆ ಜಾಗ ಯಾರ್ದು ಅಂತ ಗೊತ್ತಿಲ್ಲ. ಅಂತ ಅಷ್ಟೇ ಆಗಿರೋ ಜಾಗದಲ್ಲಿ ಐಮಾಸ್ ಲೈಟ್ ಹಾಕಿ ಹೋಗಿದ್ದು ಭಾಳ ತಪ್ಪಿದು. ಈ ತಪ್ಪಿನಿಂದಾನೇ ಇಷ್ಟು ಗಲಾಟೆ ಹುಟ್ಟಿರೋದು. ಸರಿ, ಗಲಾಟೆ ಆತದೆ, ಇಲ್ಲ ಅಂತ ಇಲ್ಲ. ಏನೋ ಅವರು ನಾಲ್ಕು ಮಾತು ಹೇಳ್ತಾರೆ, ಇವರು ಒಂದು ನಾಲ್ಕು ಮಾತು ಹೇಳ್ತಾರೆ. ಇದು ಒದ್ಲಾಡ್ಕೊಂಡು ಇದು ಗಲಾಟೆ ಮಾಡಿಕೊಂಡು ರಕ್ತ ಬರೋ ಹಂಗೆ ಹೊಡೆದು ಹೊಲಿಗೆ ಹಾಕುವಂತ ಹೊಡೆದಿದ್ದು ಇದು ಭಾಳ ತಪ್ಪಿದು. ಈ ಹೊಸಕೋಟೆ ತಾಲೂಕಿನಲ್ಲಿ ನಾವು ಸುಮಾರು ನಲವತ್ತು ವರ್ಷದಿಂದ ರಾಜಕೀಯನಾಗಿದ್ದೀನಿ. ಇವಾಗ ಗಂಟ ಈ ಹೊಸಕೋಟೆ ತಾಲೂಕಿನಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆಗಿಲ್ಲ, ಮುಗ್ಬಾಳ್ದಲ್ಲಿನ ಆಗಿಲ್ಲ ಗಲಾಟೆ.
ಎಲ್ಲಿ ಈ ಬ ಹೊಸಕೋಟೆ ತಾಲೂಕಿನಲ್ಲಿ ಒಂದು ಊರಿನಾಗೆ ಹತ್ತು ಮನೆ ಐತೆ, ಇಪ್ಪತ್ತು ಮನೆ ಐತೆ, ಐವತ್ತು ಮನೆ ಐತೆ, ನೂರು ಮನೆ ಐತೆ, ಎಲ್ಲಿ ಯಾವ ಹಿಂದೂ ಜನನ ತೊಂದರೆ ಕೊಟ್ಟಿಲ್ಲ. ನಾವು ಅವರು ಅಣ್ಣ ತಮ್ಮನವ್ರು ಹಂಗಿದ್ದೀನಿ. ನಮ್ಮ ಮದ್ವೆಗಳಿಗೆ ಅವ್ರು ಬರ್ತಾರೆ, ಅವ್ರ ಮದ್ವೆಗಳಿಗೆ ನಾವು ಹೋಗ್ತೀನಿ, ನಮ್ಮ ಹಬ್ಬಗಳಿಗೆ ಊಟಕ್ಕೆ ಅವ್ರು ಬರ್ತಾರೆ, ನಾವು ಅವ್ರ ಹಬ್ಬಗಳು ಊಟಕ್ಕೆ ಹೋಗ್ತೀನಿ. ಇಷ್ಟು ವಿಶ್ವಾಸ ಆಗಿಂದ ನಾವು ನಾವು ಮುಸ್ಲಿಮ್ಸ್ ಅವರೆಲ್ಲ ಹಿಂದೂ ಜನ ಎಲ್ಲ ಇದ್ದೀನಿ. ಇದು ಸುಮ್ಮ ಸುಮ್ಮನೆ ಈ ಎಲೆಕ್ಷನ್ ಟೈಮ್ನಾಗೆ ಇಲ್ಲ ಹಿಂಗೆ ಮಾಡಿದ್ರು, ಎಮ್ ಟಿ ಬಿ ಅವರು ಮಾಡಿಸಿದ್ರು, ಇದು ಈ ರೀತಿ ಮಾ ಹೋಗಿ ಗಲಾಟೆ ಮಾಡು ಅಂತ ಹೇಳಿದ್ರು, ಗಲಾಟೆ ಮಾಡಿದ್ರು ಅಂತ ಹೇಳಿ ಉಟ್ಕೊಂಡಿರೋದು ಎಲ್ಲ ನೋಡಿದ್ದಾರೆ. ನಿಜ ಅದು ಮಾತಿದು. ಐಮಾಸ್ ಲೈಟ್ ಹಾಕೋ ಜಾಗದಲ್ಲಿ ಫಸ್ಟ್ ಹಾಕಿದ ಜಾಗ ಹಳದಲ್ಲಿ ಹಾಕಿಬಿಟ್ಟಿದ್ರೆ ಇದು ಎಲ್ಲ ಗಲಾಟೆ ಏನ್ಗೆ ಬರ್ತಾಯಿತ್ತು? ನಾವು ಹೇಳೋದು ಏನಂದರೆ, ಈ ಗಲಾಟೆ ಆಗಿದೆ, ಆಗ್ಕೂಡ್ದಾಗಿತ್ತು. ಈ ಗಲಾಟೆ ಇನ್ನು ಮುಂದಕ್ಕೆ ಒರ್ಸ್ಕೊಂಡು ಹೋಗೋದು ಬೇಡ. ಏನೋ ಸಮಾಧಾನಾಗೆ ನಮ್ಮ ಜಿ ಎಮ್ ಕೃಷ್ಣಪ್ಪನಾಗಲಿ, ನಮ್ಮ ಜಯರಾಜ್ ಆಗಲಿ, ನಮ್ಮ ಇನ್ನೂ ದೊಡ್ಡವರಿದ್ದಾರೆ, ಏನೋ ಸಮಾಧಾನ ಮಾಡಿ ಒಂದು ಎಲ್ಲ ಒಂದಾಗಿನಿಂದ ಹೋಗೋ ಹಾಗೆ ಮಾಡಬೇಕಂತ ಹೇಳಿ ನಮ್ಮ ಇದು ಹೇಳ್ತೀನಿ. ಯಾಕಂದರೆ ಹೊಡೆದವರೇ ಅದಕ್ಕೆ ತಪ್ಪು ಶಿಕ್ಷೆ ಕೊಟ್ಟಿದ್ದಾರೆ, ಜೈಲಾಗಿ ಹೋಗಿದ್ದಾರೆ, ಗೊತ್ತಾಯ್ತು. ಅದು ಯಾರು ಹೊಡೆದ್ರನ್ನ ಯಾರಿಗೆ ರಕ್ತ ಬಂದ್ರನ್ನ ಕೇಸ್ ಹಾಕಿ ಹಾಕ್ತಾರೆ. ತ್ರೀ not seven ಆಗಲಿ ಏನೇನು ಸೆಕ್ಷನ್ ಐತೆ ಪೊಲೀಸ್ ಹಾಕ್ತಾರೆ. ಅದರ ಬಗ್ಗೆ ಅವ್ರಿಗೆ ಜೈಲಿಗೆ ಹೋಗ್ತಾರೆ, ಜೈಲಿಂದ ಬೇಲಾಗಿ ಯಾವಾಗ ಬರ್ತಾರೆ. ಅಂದರೆ ಮಾಡಿರೋದು ತಪ್ಪೇ ಇದು. ಇದು I mass ಲೈಟಿಂದಾನೇ ಬಂದಿರೋದು, ಬೇರೆ ವಿಷಯ ಇಲ್ಲ. ಹೇಳ್ಕೊತಾರೆ ಹೊಡೆದಿದ್ಮೇಲೆ ಕೋಪ ಬರ್ತಾರೆ ಜನಗಳಿಗೆ, ಏನು ಹೊಡ್ಕೊಂಡು ಏಟುಗಳು ತಿನ್ಕೊಂಡು ಸುಮ್ಮನೆ ಇದ್ದೋಗ್ಬಿಡ್ತೀನಿ, ನಿಮ್ಗೆ ಹೊಡ್ಬಿಟ್ರೆ ನೀವು ಸುಮ್ಮನೆ ಇದ್ದೋಗ್ಬಿಡ್ತಾರೆ. ಹೊಡೆದಿದ್ಮೇಲೆ ಹೋಗಿರ್ಬೋದು, ನಾಲ್ಕು ಮಾತು ಮಾತಾಡೋಕ್ಕೆ ಅವ್ರ ನೆಂಟರು ಪಂಟ್ರು ಹೋಗಿ ಮನೆಗಳ ಹತ್ರ ಹೋಗಿರ್ಬೋದು. ಅದು ಬರೋ ತಕ್ಷಣ ಆಯ್ತು ನಮ್ಮ ಹೆಂಗಸರುಗಳಿಗೆ ಅವಮಾನ ಮಾಡಿಬಿಟ್ರು, ನಮ್ಮ ಹೆಂಗಸರಿಗೆ ದೌರ್ಜನ್ಯ ಮಾಡಿಬಿಟ್ರು, ಗಲಾಟೆ ಮಾಡಿಬಿಟ್ರು, ಇದೆಲ್ಲ ಸುಳ್ಳು. ಇದೆಲ್ಲ ಅವ್ರು ಹೇಳ್ತಾ ಇರೋದು ಸುಳ್ಳು ಮಾತಿದು. ನಾವು ಹೇಳೋದು ಅಷ್ಟೇ, ನಮ್ಮ ತಾಲೂಕಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆಗಿಲ್ಲ, ಇನ್ನು ಆಗೋಕೆ ಕೊಡೋದಿಲ್ಲ ಎಮ್ ಟಿ ಬಿ ಅವರು, ಗೊತ್ತಾಯಿತು. ಅವರು ಇಂಥ ಗಲಾಟೆಗಳಿಗೆ ಆಸ್ಪತ್ರೆ ಕೊಡೋದಿಲ್ಲ. ಇಷ್ಟು ಮುಗ್ಬಾರ್ದಲ್ಲಿ ನಾವು ಮಾತಾಡಿ.
ಐಮಾಸ್ ಲೈಟ್ ಲೈಟ್ ಬಗ್ಗೆ ಮುಗಬಾಳ ಗ್ರಾಮದಲ್ಲಿ ಜಗಳ ಆಗಿತ್ತು ಹಿಂದೆ. ಎಷ್ಟನೇ ತಾರೀಕು?
ಒಂಬತ್ತು.
ಒಂಬತ್ತನೇ ತಾರೀಕು. ಅದು ನ್ಯಾಯಾಲಯದಲ್ಲಿ ತಡೆ ಇದೆ. ನ್ಯಾಯಾಲಯ ತಡೆ ಇದ್ದು ಕೂಡ ಅದು ಪಂಚಾಯತಿ ಅನುಮತಿ ಇಲ್ಲ, ಏನೂ ಇಲ್ದೇ ಹೋಗಿ ಏಕಾಏಕಿ ಹೋಗಿ ಹಾಕೋಕೆ ಹೋಗ್ಯಾರೆ. ಅಲ್ಲಿ ಹೋಗಿ ತಡೆ ಇದೆ ಅಂತ ಕೇಳೋಕೆ ಹೋಗಿ ಗಲಾಟೆ ಆಗಿತ್ತು ಹಿಂದೆ. ಅಲ್ಲಿ ಮು ಹಿಂದೂ ಹಿಂದೂ ಮತ್ತು ತಿಗಳ್ ಜನಾಂಗದವ್ರಿಗೆ ಅಲ್ಲಿ ಯಾವ ಇದುವರೆಗೂ ಯಾವುದು ಗಲಾಟೆ ಇಲ್ಲ, ಹಿಂದೂ ಮುಸ್ಲಿಂ ಗಲಾಟೆ ಅನ್ನೋದೊಂದು ಇಲ್ಲದೇ ಇತ್ತು ಇದುವರೆಗೂ. ಈಗೇನೋ ಸೃಷ್ಟಿ ಮಾಡಿ ಈ ಥರ ಮಾಡೋಕೆ ಹೋಗಿದ್ದಾರೆ ಹೊಲ್ಡವ್ರೆ. ಇದು ಯಾವುದೇ ಪಂಚಾಯತಿನ ಅನುಮತಿ ಏನೂ ಪಡೆಯದೆ ಮಾಡೋಕೆ ಹೋಗಿರೋದು ಇದು ತಪ್ಪು.